ನಮಸ್ಕಾರ. ದುಡ್ಡಿನ ಕಷ್ಟನೇ ಬರಲ್ಲ ಇವರಿಗೆ. ಯಾವಾಗ ಇವರಿಗೆ ಕರೆಕ್ಟಾಗಿ 30ನೇ ವಯಸ್ಸಿಗೆ ಈ ಒಂದು ದಶಾಭುಕ್ತಿಗಳು ನಡಿಬೇಕು. ರಾಶಿ ನಕ್ಷತ್ರ ಯಾವುದನ್ನಾಗಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ, ಪಾದ ಯಾವುದನ್ನಾಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಬಂದುಬಿಡ್ತು ಅಂತಂದರೆ ವಿಪರೀತ ದುಡ್ಡು. ನೀವು ಉದ್ಯೋಗ ಮಾಡುವ ಕೆಲಸದಿಂದ, ನೀವು ವ್ಯಾಪಾರ ಮಾಡುವ ಕೆಲಸದಿಂದ, ನೀವು ಕೃಷಿ ವ್ಯವಸಾಯ ಮಾಡುವ ಬೆಳೆಯಿಂದ, ನೀವು ಯಾವ ಆಯ್ಕೆ ಮಾಡ್ಕೊತೀರೋ, ಉದ್ಯೋಗದ ಆಯ್ಕೆ, ಯಾವ ಆಯ್ಕೆಗಳು ಮಾಡ್ಕೊಂಡಿರ್ತೀರ, ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ರಾಜಕೀಯದ ಆಯ್ಕೆ, ಚಲನಚಿತ್ರರಂಗದ ಆಯ್ಕೆಗಳು, ಯಾವ ಒಂದು ಪ್ರೊಫೆಷನ್ ಚೂಸ್ ಮಾಡ್ಕೊಂಡಿರ್ತೀರ ಆ ಪ್ರೊಫೆಷನ್ನಿಂದ ನಿಮಗೆ ಖಂಡಿತವಾಗ್ಲೂ ಸದಾ ದುಡ್ಡು ಇದ್ದೇ ಇರುತ್ತೆ. ಅರ್ಥ ಆಯ್ತಾ? ಅದಕ್ಕೆ ಹೇಳೋದು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಎಲ್ಲರೂ ಮಾಡ್ತಾರೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಎಲ್ಲರೂ ದುಡಿತಾರೆ ಕಷ್ಟಪಟ್ಟು. ಸಮಸ್ಯೆಗಳು ಯಾಕೆ ಬರ್ತವೆ, ದುಡ್ಡಿನ ಸಮಸ್ಯೆಗಳು ಅಂತಂದರೆ, ಅದೇ ಏನನ್ನ ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ಜೊತೆಗೆ ಈ 6ನೇ ಮನೆ ಅನಾರೋಗ್ಯದ ಮನೆ, ಶತ್ರುಗಳ ಮನೆ ಜೊತೆಗೆ ಸೇರ್ಕೊಂಬಿಡ್ತು ಅಂತಂದರೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವಿಸ್ಕೊಂಡಿದ್ರೆ ಅವ್ರಿಗೆ ವಾಪಸ್ ಕೊಡೋಕ್ಕಾಗಲ್ಲ, ಅನಾರೋಗ್ಯದ ಸಮಸ್ಯೆ, ಆಕ್ಸಿಡೆಂಟ್ಸುಗಳು, ಅಪಘಾತಗಳು, ಲಾಂಗ್ ಟರ್ಮು ಡಿಸೀಸಸ್, ಅನಾರೋಗ್ಯದ ಸಮಸ್ಯೆಗಳು, ಬೆಡ್ ರಿಡನ್ ಆಗೋದು. ಅರ್ಥ ಆಯ್ತಾ? ಈ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು, ಸಂಸಾರದಲ್ಲಿ ನೆಮ್ಮದಿ ಇರಲ್ಲ, ಕುಟುಂಬದಲ್ಲಿ ನೆಮ್ಮದಿ ಇರಲ್ಲ ಈ ಮನೆಗಳು ಬಂದ್ಬಿಟ್ರೆ. ಅರ್ಥ ಆಯ್ತಾ? ಈ ಎಸ್ಪೆಷಲಿ ಈ ದಶಾಭುಕ್ತಿಗಳು ಕರೆಕ್ಟಾಗಿ 30ನೇ ವಯಸ್ಸಿಗೆ ಬರಬೇಕು ಮನುಷ್ಯ. ಆವಾಗ ನೋಡಿ, ಅದರಲ್ಲೂ ನೀವೇನ ಸಾಫ್ಟ್ವೇರ್ ಫೀಲ್ಡಲ್ಲಿ ಏನಾನ ಇದ್ಬಿಟ್ರೆ, IT BT ಸೆಕ್ಟರ್ಸಲ್ಲಿ, ರಾಜಕೀಯದಲ್ಲಿ, ಗೌರ್ನಮೆಂಟ್ ಜಾಬುಗಳಲ್ಲಿ ಇದ್ಬಿಟ್ರೆ ಸಿಕ್ಕಾಪಟ್ಟೆ ದುಡ್ಡು, ವಿಪರೀತ ದುಡ್ಡು ಬಂದೇ ಬರುತ್ತೆ. ನಮಸ್ಕಾರ.